ಈ ಪ್ರಕ್ರಿಯೆಗೆ ಮಂತ್ರಾಕ್ಷತೆ ಅಂತ ಹೆಸರು. ಅಲ್ಲಿವರೆಗೆ ಅದು ಕೇವಲ ಅಕ್ಷತೆ ಮಾತ್ರ. ವೇದ ವಿದ್ವಾಂಸರಾದಂತಹ ಇಂಥ ಹಿರಿಯರು ಕೈಯಲ್ಲಿ ಆ ಅಕ್ಷತೆಯನ್ನು ಧಾರಣೆ ಮಾಡಿ ವೇದ ಮಂತ್ರಗಳನ್ನು ಪಠಿಸಿದಾಗ ಅದು ಮಂತ್ರಾಕ್ಷತೆಯಾಗಿ ಪರಿ ಪರಿವರ್ತನೆಯಾಗ್ತದೆ. ಮಂತ್ರಾಕ್ಷತಾ ವಿಪ್ರಕರಾಬ್ಜ ಮುಕ್ತಾ ಭವಂತಿ ನಿತ್ಯಂ ಯದಿ ಮಸ್ತಕೇಶು ಶಿಲಾಶ್ಚ ದೇವಾಃ ಪುರುಷಾಶ್ಚ ಶೂರಾಃ ವಂಧ್ಯಾಂಗನಾಃ ಪುತ್ರಯುತಾಃ ಭವಂತಿ. ಆ ಮಂತ್ರಾಕ್ಷತೆಯ ಸ್ಥಾನ ಯಾವುದು ಅಂತ ಕೇಳಿದ್ರೆ ಶಿರೋಭಾಗವೇ ಅದರ ಸರಿಯಾದ ಸ್ಥಾನ. ಮಂತ್ರಾಕ್ಷತೆಯನ್ನು ನಾವು ಒಂದು ಒಬ್ಬಾಕೆ ಸಂತತಿ ಇಲ್ಲದ ಯೋಷಿತೆಗೆ, ಒಬ್ಬ ಒಬ್ಬಾಕೆ ಗೃಹಿಣಿಗೆ ನಾವು ದೇವರನ್ನು ಪ್ರಾರ್ಥಿಸಿಕೊಟ್ಟಾಗ, ಮಂತ್ರಾಕ್ಷತೆಯನ್ನು ಆಕೆ ಧರಿಸಿದಾಗ ಆಕೆಗೆ ಸಂತತಿಯನ್ನು ದೇವರು ಆ ಮಂತ್ರಾಕ್ಷತೆಯ ಫಲವಾಗಿ ಅನುಗ್ರಹಿಸ್ತಾರೆ. ಶಿಲಾಶ್ಚ ದೇವಾಹ, ಒಂದು ಶಿಲೆಯ ಮೇಲ್ಭಾಗದಲ್ಲಿ ಆ ಮಂತ್ರಾಕ್ಷತೆಯನ್ನು ದೇವರನ್ನು ಸ್ಮರಿಸಿ ಇಟ್ಟಾಗ ನಾವು ಸಂಕಲ್ಪಿಸಿದ ದೇವರು ಬಂದು ಆ ಶಿಲೆಯಲ್ಲಿ ಸನ್ನಿಹಿತರಾಗಿ ಪೂಜಾದಿ ಕರ್ಮಗಳನ್ನು ಸ್ವೀಕರಿಸ್ತಾರೆ. ಅಷ್ಟೇ ಅಲ್ಲದೆ ಯಾವುದಕ್ಕೂ ಬೇಡವಾದ ವ್ಯಕ್ತಿಯೊಬ್ಬ ಸಮಾಜದಲ್ಲಿ ಆ ಮಂತ್ರಾಕ್ಷತೆಯನ್ನು ಶಿರೋಭಾಗದಲ್ಲಿ ಧರಿಸಿದ್ರೆ ಸಾಕು, ಆತ ಸಾಧಕನಾಗಿ ಪರಿಣಮಿಸ್ತಾನೆ. ಮಂತ್ರಾಕ್ಷತಾ ವಿಪ್ರಕರಾಬ್ಜ ಮುಕ್ತಾ ಭವಂತಿ ನಿತ್ಯಂ ಯದಿ ಮಸ್ತಕೇಶು ಶಿಲಾಶ್ಚ ದೇವಾಃ ಪುರುಷಾಶ್ಚ ಶೂರಾಃ ವಂಧ್ಯಾಂಗನಾಃ ಪುತ್ರಯುತಾಃ ಭವಂತಿ ಅಂತ ಧರ್ಮಶಾಸ್ತ್ರದ ಮಾತು, ನಾನು ಹೇಳಿದ್ದಲ್ಲ ಇದು.